Bengaluru ನಗರದ ಜ್ಞಾನಭಾರತಿ ಹತ್ತಿರದ ಮರಿಯಪ್ಪನ ಪಾಳ್ಯದಲ್ಲಿರುವ ಸೆಂಟ್ ಫಿಲೋಮಿನಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ವಿದ್ಯಾರ್ಥಿಗಳು ಈ ಬಾರಿ ಅಮೋಘ ಸಾಧನೆಯನ್ನ ಮಾಡಿದ್ದು, ಈ ಸಂಸ್ಥೆಯ SSLC ಮತ್ತು ICSE ವಿಭಾಗದಲ್ಲಿ ಹಲವರು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಈ ಸಂಸ್ಥೆಯ SSLC ವಿದ್ಯಾರ್ಥಿಗಳಾದ ಲೋಹನ್ R ninety nine percent, Khushi K, Shambhavi K, Dikshit V L ಮತ್ತು ಹೇಮಂತ್ H N ninety eight percent, Nagarohit P B ಮತ್ತು ಬಿಂದುಶ್ರೀ N ninety six percent, Ananya M J, Impana K ಮತ್ತು B M Tejas ninety five percent, Dheeraj Gowda ninety four percent, Prithvi P Badiger ninety three percent, Varsha T ninety one percent, Yogith ಮತ್ತು ವಿಸ್ಮಯ್ ನೈಂಟಿ ಪರ್ಸೆಂಟ್, ಲಿಖಿತ್ ಮತ್ತು ಭೂಷಣ್ eighty nine percent, Harshita eighty eight percent, Gaganashree Dhaniya ಮತ್ತು ಮುಕ್ತಶ್ರೀ ಏಯ್ಟಿ ಸೆವೆನ್ ಪರ್ಸೆಂಟ್, ಪ್ರೀತಿ ಮತ್ತು ನಿತ್ಯ ಏಯ್ಟಿ ಸಿಕ್ಸ್ ಪರ್ಸೆಂಟ್, ಹಾಗೆಯೇ ಉಲ್ಲಾಸ್ ಪ್ರಸಾದ್ ಏಯ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನು ಪಡೆದಿದ್ದಾರೆ. ICSE ವಿಭಾಗದಲ್ಲಿ S Sujan ninety seven percent, A Manoj ninety percent, K M Vinutha eighty eight percent, S Achyuth eighty eight percent, K Yajini eighty eight percent, N Gagana eighty seven percent, U Punyashree eighty seven percent, S Pooja ಮತ್ತು Neel Jain eighty five percent, K Yashas ಮತ್ತು S Satish Gowda eighty five percent ಅಂಕಗಳನ್ನು ಪಡೆದಿದ್ದಾರೆ. ಈ ಎಲ್ಲ ಸಾಧಕರಿಗೆ ಸಂಸ್ಥೆಯ ಪ್ರಾಂಶುಪಾಲರಾದ ಮಂಜುಶ್ರೀ ಎಂಕೆ ಮತ್ತು ಸೆಕ್ರೆಟರಿ ಆರ್ ರಂಗಸ್ವಾಮಿ ಹಾಗೆಯೇ ಶಿಕ್ಷಕ ವೃಂದರವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಪಾಠ ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಮತ್ತು ಮನೆಯಲ್ಲಿದ್ದಾಗಲೂ ಏನಾದರೂ ಡೌಟು ಅದು ಇದು ಕ್ಲಾರಿಫಿಕೇಷನ್ ಏನಾದರೂ ಇದ್ದಿದ್ದರೆ ನಾವು ಅವ್ರಿಗೆ ಕಾಲು ಅಥವಾ ವಾಟ್ಸಪ್ಪಿಂದ ಮೆಸೇಜ್ ಮಾಡಿದ್ರು ತಕ್ಷಣ ಉತ್ತರ ಕೊಡ್ತಿದ್ದರು. ಅಥವಾ ಅವ್ರೇನಾದರೂ ಬ್ಯುಸಿ ಇದ್ರೂ ಆಮೇಲೆ ಕೊಡ್ತೀನಿ ಅಂತಾದರೂ ಹೇಳ್ತಾಯಿದ್ರು. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಮತ್ತು ನಮ್ಮ ಟೀಚರ್ಸೇ ನಮ್ಮ ಫ್ರೆಂಡ್ಸ್ ಥರ ಇದ್ದರು.
ಈ ಶಾಲೆ ಮೇಲೆ ಒಂದು ಭರವಸೆನ ಇಟ್ಟು, ನಂಬಿಕೆನ ಇಟ್ಟು ಶಾಲೆಗೆ ಸೇರಿಸಿದಾಗ ಇವತ್ತು ಈ ಶಾಲೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಂತ ನೀವು ಹೇಳ್ಬೋದು?
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಶಿಕ್ಷಣವೇ ನಮ್ಮ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಈ ಶಿಕ್ಷಣಕ್ಕೆ ಬೇಕಾಗಿರುವಂಥ ಜ್ಞಾನ ಏನಿದೆ, ಈ ಜ್ಞಾನ ನಾವು ಈ ಶಾಲೆಯಲ್ಲಿ ತಗೊಂಡಿದ್ದೀವಿ. ಮೊದಲನೇ ಸಾರಿ ನಾವು ರಂಗಸ್ವಾಮಿ ಸರ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, I C S C ಅನ್ನೋದು ಬರೀ ಶ್ರೀಮಂತರ ಸ್ವತ್ತಾಗಬಾರ್ದು, ಇದು ಒಂದು ಮಾಧ್ಯಮ ಮಧ್ಯಮದಲ್ಲಿ ವಾಸ ಮಾಡೋ ಜನಗಳಿಗೂ ಸಹ ಸಿಗಬೇಕು ಅನ್ನೋದು ಅವ್ರ ಗುರಿ ಆಗಿದೆ. ಆ ರೀತಿಯಾಗಿ ನಾವು ಬಂದು ಇಲ್ಲಿ ಎಲ್ಲ ಶಿಕ್ಷಕರು ಸಹ ಇವನು ಇವನ ಒಂದು ಶಿಕ್ಷಣಕ್ಕೆ ಸಹಕಾರವನ್ನು ನೀಡಿ ಒಬ್ಬ ಸ್ನೇಹಿತರಾಗಿ ಪೋಷಕರಾಗಿ ನಿಂತು ಜೊತೆ ಜೊತೆಲಿ ಈ ಒಂದು ಫಲಿತಾಂಶನ ತಗೊಂಡಿದ್ವಿ. ಸೊ ಹಾಗಾಗಿ ಎಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ನಮಗೆ ತುಂಬ ಟೀಚರ್ಸ್ ಎಲ್ಲ ತುಂಬ ಎಲ್ಪ್ ಮಾಡಿದ್ರು. ಎಲ್ಲ ಕಾನ್ಸೆಪ್ಟ್ಸ್ನು ದಿವಸ ಓದ್ಕೊಂಡು ಹೋದರೆ ಒಳ್ಳೆ ಪರ್ಸೆಂಟೇಜ್ ಸಿಗುತ್ತೆ. ನಾವು ಟ್ಯೂಷನ್ಗೇನು ಹೋಗಿಲ್ಲ ಸರ್. ಮ ಟೀಚರ್ಸ್ ಏನು ದಿವಸ ಮಾಡ್ತಿದ್ರಲ್ಲ, ಅದನ್ನು ಮನೆಗೆ ಹೋಗಿ ವಾಪಸ್ ಓದ್ತಿದ್ದೆ. ಫೈವ್ ತರ್ಟಿವರೆಗೂ, three thirty to five thirty special classes ಮಾಡೋರು ನಮ್ಮ ಸ್ಕೂಲಲ್ಲಿ. ಅದರಿಂದ ತುಂಬ ಹೆಲ್ಪ್.
ಸರ್, ನಮಗೆ ಈ ಸ್ಕೂಲ್ಗೂ ನಮಗೂ ಏಯ್ಟೀನ್ ಇಯರ್ಸಿಂದ ಒಂದು ಅವಿನಾಭಾವ ಸಂಬಂಧ ಇದೆ. ಫಸ್ಟ್ ಆಫ್ ಆಲ್ ಎಲ್ಲ ಟೀಚರ್ಸ್ಗೂ ನಾನು ಚಿರಋಣಿಯಾಗಿರ್ತೀನಿ. ಬಟ್ ಇವನು L K G U K G ಇಲ್ಲೇ ಓದಿದ್ದು. ಆಮೇಲೆ ಪ್ರೀ ಎಜುಕೇಷನ್ ಆಯಿತು, ಸ್ಫಟಿಕಪುರಿಯಲ್ಲಿ ಓದಿದ. ಅಲ್ಲಿ ಬರೀ ಸಿಕ್ಸ್ ಪೇ ಪೇ ಇವರಿದ್ರು, ಮಕ್ಕಳಿದ್ರು. ಅದರಲ್ಲಿ ಹೆಂಗಪ್ಪ ಸೆವೆಂತ್ವರೆಗೂ ಅಲ್ಲೇ ಓದಿದ ಅವನು. ಆಮೇಲೆ ನಮಗೆ ಇಲ್ಲಿ ಬಂದ ತಕ್ಷಣ ಅಷ್ಟು ಮಕ್ಕಳಲ್ಲಿ ಓದಿ ಆಮೇಲೆ ಮುಂದೆ ಇವನು ಹೆಂಗೆ ಫ್ಯೂಚರ್ ಅಂತ ಹೇಳಿ ಯೋಚನೆ ಮಾಡಿ ಇಲ್ಲಿ ಬಂದು ನೋಡಿದ್ವಿ. ಸೆವೆಂಟಿ ಸ್ಟೂಡೆಂಟ್ಸ್ ಇದ್ರು. ಅಲ್ಲಿ ಅಷ್ಟು ಮಕ್ಕಳಲ್ಲಿ ಓದೋನು ಇಲ್ಲಿ ಹೆಂಗೆ ಓದ್ತಾನಪ್ಪ ಅನ್ನೋ ಯೋಚನೆ ಇತ್ತು. ಬಟ್ ಅವಾಗ ಇವ್ರು ಹೇಳಿದ್ರು, ಸೆಕ್ರೆಟ್ರಿ ಸರ್ ನಮಗೆ ಹೇಳಿದ್ರು ಕರೆದು, ಇಲ್ಲಮ್ಮ ನಿಮ್ಮ ಮಗ ಚೆನ್ನಾಗಿ ಓದ್ತಾನೆ, ನಾವಿದ್ದೀವಿ, ಆ ಭರವಸೆ ನಾವು ಕೊಡ್ತೀವಿ, ಎಲ್ಲ ಟೀಚರ್ಸು ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಹೇಳಿ ನಮಗೆ ಹೇಳಿ ಅವತ್ತು ಅವ್ರು ಅಡ್ಮಿಷನ್ ಮಾಡಿಸ್ಕೊಂಡ್ರು. ಮಾಡಿಸ್ಕೊಂಡಾದ್ಮೇಲೆ ನಾನು ಆ್ಯಕ್ಚುಲಿ ಕ್ಲಿನಿಕಲ್ ವರ್ಕ್ ಮಾಡೋದು ಸರ್. ಬಟ್ ಒಂದಿನಾನು ಎದ್ರಿ ಕೂತ್ಕೊಂಡು ಓದಿಸಿಲ್ಲ ನಾನು. ಆ್ಯಕ್ಚುಲಿ ಟೀಚರ್ಸು ಮತ್ತು ಬಿಟ್ಟರೆ, ಟೀಚರ್ಸ್ ಗುರು ಅನ್ನೋದು ಬಿಟ್ಟರೆ ನೆಕ್ಸ್ಟ್ ಗುರು ಅಂದರೆ ನನ್ನ ಅಕ್ಕನ ಮಗಳೇ ಅಂತ ನಾನು ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಆಮೇಲೆ ನಾವು ಒಂದಿನಾನು ನೈಟ್ ಬರೋದೇ ಹನ್ನೊಂದುವರೆ ಆಗುತ್ತೆ. ಅವನೊಬ್ಬನೇ ಓದಿದ, ಓದಿಷ್ಟು ನಮ್ಮ ಮನುಷ್ಯನಿಗೆ ಆಸೆ ಕೊನೆನೇ ಇಲ್ಲ. ನೈಂಟಿ ಪರ್ಸೆಂಟೇಜ್ ಮಾಡ್ಯಾನಂದ್ರೆ ನಾವು ತುಂಬ ಹೆಮ್ಮೆ ಪಡ್ತೀವಿ, ಹೆಮ್ಮೆ ಪಡೋಂಥ ವಿಚಾರ ಸರ್.
Thank you.
ಎಲ್ಲ ಟೀಚರ್ಸ್ಗೂ ಚಿರಋಣಿ ಆಗಿರ್ತೀವಿ. ಇನ್ನು ಮುಂದೆನೂ ಅವ್ರಿಗೆ ಇದೇ ಥರ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊತೀನಿ.
ನನಗೆ ಅಂದರೆ ನಾನು ಓದ್ತಿದ್ದೆ, ಬಟ್ ನನಗೆ ಇಲ್ಲಿ ಟೀಚರ್ಸ್ ತುಂಬ ಎಲ್ಲ ಹಂತದಲ್ಲೂ ತುಂಬ ಸಪೋರ್ಟ್ ಮಾಡಿದ್ರು. ನನ್ನ ಪೇರೆಂಟ್ಸ್ ಆಗಲಿ, ನನ್ನ ಟೀಚರ್ಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಸೊ ಅಷ್ಟು ಈಗ ಇಷ್ಟು ಒಳ್ಳೆ ಪರ್ಸೆಂಟೇಜ್ ತಗೊಳಕ್ಕೆ ಅಂದರೆ ಎಲ್ಲ ಪೇರೆಂಟ್ಸ್ ಮತ್ತು ಟೀಚರ್ಸ್ ಸಪೋರ್ಟಿಂದಲೇ ಆಗಿರೋದು. ಇಲ್ಲ, ಯಾವ ಟ್ಯೂಷನ್ಗೆ ಹೋಗ್ತಿರ್ಲಿಲ್ಲ. ಈ ಟೀಚರ್ಸ್ ಏನು ಪಾಠ ಮಾಡ್ತಿದ್ರು ಅದನ್ನು ಕೇಳ್ಕೊಂಡು ಮನೆಗೆ ಹೋಗಿ ಮತ್ತೆ ಅದನ್ನು ಓದಿ ಅದರಿಂದನೇ ಆಗಿದ್ದು. ಯಾವ ಟ್ಯೂಷನ್ಗೂ ನಾನು ಹಿಂಗೆ ಮುಂದೆನೂ ಹೀಗೆ ತೆಗಿತಿರ್ತೀನಿ. ಆ್ಯಂಡ್ ನಾನು ಎಲ್ಲರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಟೀಚರ್ಸ್ ಆಗಲಿ, ಫುಲ್ ಫ್ಯಾಕಲ್ಟಿ, ನಮ್ಮ S P M faculty one of the best ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು, ಪೇರೆಂಟ್ಸ್ ಆಗಲಿ, ನನ್ನ ಟೀಚರ್ಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅದಾಗಿದ್ರಿಂದನೇ ಚೆನ್ನಾಗಿ ಪರ್ಸೆಂಟೇಜ್ ತೆಗಿಯೋದು.
ಶೂರ್ ಸರ್, ಅದು ಹೆಸರು ಉಳಿಸೋದ್ರ ಜೊತೆಗೆ ಒಂದು ಕ್ವಾಲಿಟಿ ಆಫ್ ಎಜುಕೇಷನ್ ಅನ್ನೋದು ಈ ಸುತ್ತಮುತ್ತ ಸ್ಕೂಲ್ಗಳು ನಾನು ಸರ್ವೆ ಮಾಡಿದ್ದೀನಿ ಕೂಡ ಸರ್ವೆ ಮಾಡಿದ್ದೀನಿ.
ಕ್ಯಾಮ್ರಾ.
ಇದಕ್ಕಿಂತ ಪ್ರತಿಷ್ಠಿತ ಹೆಸರು ಮಾಡ್ಕೊಂಡಿರೋ ಸ್ಕೂಲ್ಗಳು ಇದಾವೆ. ಇಷ್ಟು ಚೆನ್ನಾಗಿ ಇಂಡಿವಿಜುವಲ್ ಆಗಿ ಕೇರ್ ತಗೊಳ್ಳೋಂಥ ಸ್ಕೂಲ್ಗಳು ನಾನು ನೋಡಲಿಲ್ಲ. ವಿ ಎಸ್ ಎಸ್ ಇದೆ, ಆ ನಿರ್ಮಾಣ ಇದೆ, ಚೈತನ್ಯ ಇದೆ, ಆಮೇಲೆ ಆ ಕಡೆ ಎಚ್ ಎಮ್ ಆರ್ ಇದೆ, ಇನ್ನೊಂದು ವಿದ್ಯಾನಿಕೇತನ ಇದೆ. ವಿದ್ಯಾನಿಕೇತನ ಎಲ್ಲ ಮಾಸಲ್ಲಿ ಕಲಿಬೇಕು ಅಷ್ಟಲ್ಲಿ ಮಕ್ಕಳಲ್ಲಿ ಆ ಸ್ಕೂಲಲ್ಲಿ. ಇಲ್ಲಿ ಇಂಡಿವಿಜುವಲ್ ಆಗಿ ಕೇರ್ ತಗೊಳೋದ್ರ ಜೊತೆಗೆ ಜಸ್ಟ್ ಪಾಸ್ ಆಗೋಂಥ ಹುಡುಗನು ಕೂಡ ಡಿಸ್ಟಿಂಕ್ಷನ್ ಬರೋ ಲೆವೆಲಿಗೆ ತಗೊಂತಾರೆ ಯಾರು ಶಿಕ್ಷಕರು. ಇಲ್ಲಿ ಗುರುವೃಂದವ್ರು ಏನಿದಾರಲ್ಲ ಅವ್ರ ಪಾತ್ರ ಭಾಳ ಪ್ರಮುಖವಾದ್ದು. ಪ್ಯಾರೆಂಟ್ಸ್ದು ಒಂದಿಷ್ಟು ಜಸ್ಟ್ ಸಪೋರ್ಟ್ ಅಷ್ಟೇ, ಅದು ಅಬ್ಸರ್ವ್ ಮಾಡೋದು ಮನೆಯಲ್ಲಿ. ಈ ಅತಿ ಹೆಚ್ಚು ಸಮಯ ಕಳೆಯೋದು ಇಲ್ಲಿ ಸ್ಕೂಲಲ್ಲಿ ಅವರು, ಬೆಳಗಿಂದ ಸಂಜೆವರೆಗೂ. ನಾನು ಹೊರಗಡೆ ಟ್ಯೂಷನ್ ಗೀಷನ್ ಎಲ್ಲೂ ಕಳಿಸಿಲ್ಲ, ಹೊರಗಡೆ ನಾನು ಎಲ್ಲೂ ಟ್ಯೂಷನ್ ಗೀಷನ್ ಕಳಿಸಿಲ್ಲ. ಈ ಸ್ಕೂಲಲ್ಲಿ ಏನು ಕಳಿಸಿದ್ರಲ್ಲ, ಏನು ವಿದ್ಯಾರ್ಜನೆ ನನ್ನ ಮಗಳಿಗೆ ಕೊಟ್ಟಿದ್ದಾರೆ, ಅದು ಅವಳ ಅದೃಷ್ಟ ಪಡ್ಕೊಂಡ್ರಂಥದ್ದು. ಅದನ್ನು ಹಾಗೆ ಉಳಿಸಿಕೊಂಡು ಅವಳು ಕೂಡ ಪ್ರಯತ್ನದಿಂದ ಸ್ವ ಪ್ರಯತ್ನದಲ್ಲ ಇಲ್ಲಿ ಇರ್ತಕ್ಕಂಥ ಗುರುವೃಂದದವ್ರು ಏನಿದಾರಲ್ಲ ಅವ್ರು ಭಾಳ ಅತ್ಯುತ್ತಮವಾದ ಒಂದು ಟೀಚಿಂಗ್, ಅದು ಭಾಳ ಎಫೆಕ್ಟಿವ್ ಆಗಿದೆ. ಇಂಡಿವಿಜುವಲ್ ಕೇಳ್ತಾರಂತ ನೋಡಿ, ಅದರಿಂದನೇ ಭಾಳ ಜನ ಮಕ್ಕಳು ಒಳ್ಳೆ ಸ್ಕೋರ್ ತಗೊಂಡು ಉತ್ತಮ ಅಂಕಗಳನ್ನು ಪಡ್ಕೊಂಡು ಒಳ್ಳೆ ಹೆಸರು ಈ ಸ್ಕೂಲಿಗೆ ಮತ್ತು ನಮಗೂ ಕೂಡ ಸಮಾಜಕ್ಕೆ ಅಥವಾ ನಮ್ಮ ಮನೆಗೆ ನಮಗೂ ಕೂಡ ಭಾಳ ಖುಷಿ ಹೆಮ್ಮೆ ಇದೆ ಸರ್. ಈ ಒಂದು ವಿದ್ಯಾಸಂಸ್ಥೆ ವಿಷಯದಲ್ಲಿ ಬಂದಾಗ ಈ ಸುತ್ತಮುತ್ತ ಈ ಥರ ವರ್ಕೌಟ್ ಮಾಡೋಂಥ ಸ್ಕೂಲ್ಗಳು ಯಾವುದೂ ಇಲ್ಲ ನಾನು ಗಮನಿಸಿದಂಗೆ ನಾನು ಗಮನಿಸಿದಂಗೆ.
Thank you.
ಅವರು ಪಾಠ ಅಷ್ಟೇ ಮಾಡಲ್ಲ, ಪಾಠದ ಜೊತೆ ಮೋಟಿವೇಶ್ನಲ್ ಸ್ಪೀಚ್, ಲೈಫ್ ಹೆಂಗೆ ಲೀಡ್ ಮಾಡ್ಬೇಕಂತ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಅವರು ನಮಗೆ ಯಾವಾಗಲೂ ಡಿಮೋಟಿವೇಟ್ ಆದಾಗ, ಅಕಸ್ಮಾತ್ ಈಗ ನಾನು ಫಸ್ಟು ಏಯ್ತ್ ನೈನ್ತಲ್ಲಿ ಕನ್ನಡ ಫುಲ್ ಕಡಿಮೆ ಮಾರ್ಕ್ಸ್ ತೆಗಿತಿದ್ದೆ. ಅಂದರೆ ಟೆನ್ ಟು ಟ್ವೆಲ್ ಮಾರ್ಕ್ಸ್ ಎಲ್ಲ ಸ್ಪೆಲ್ಲಿಂಗ್ ಮಿಸ್ಟೇಕಲ್ಲಿ ಹೋಗ್ತಿತ್ತು. ಕೃಷ್ಣಯ್ಯ ಸರ್ ಅಂತ ಅವರು ನನಗೆ ಮೋಟಿವೇಶನ್ ಕೊಟ್ಟು, ಅವರು ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ನ ಇಂಪ್ರೂವ್ ಮಾಡಿಸಿ ನನಗೆ ನೈಂಟಿ ಫೋರ್ ಬರೋಂಗೆ ಮಾಡಿ.
ಮತ್ತೆ ಈ ಶಾಲೆಗೆ ಶಿಕ್ಷಕರಿಗೆ ಏನ್ ನೀವು ತಿಳಿಸ್ತೀರಾ?
ಅವ್ರಿಗೆ ಟ್ಯಾಂಕ್ಫುಲ್ ಹೇಳ್ತೀನಿ, ಈ ಥರ ಹೇಳ್ಕೊಟ್ಟಿದ್ದಕ್ಕೆ ಮತ್ತು ಮೋಟಿವೇಟ್ ಮಾಡಿದ್ದಕ್ಕೆ.
ಸರ್, ಯಾವುದೇ ಪೋಷಕರಾದರೂ ಫೌಂಡೇಶನ್ ಹೇಗಿದೆ ಶಾಲೆದು ಅಂತ ನೋಡ್ತಾರೆ. ನಾನು ವಿಚಾರಿಸಿದಾಗ ಇದರಲ್ಲಿ ಇದ್ದಿದ್ದು ಬರೀ ಒಂದೆರಡು ರೂಮಲ್ಲಿ ಪಾಠ ಮಾಡಿಕೊಡ್ತಿದ್ರು ಅಂತ ಹೇಳಿ ನಾನು ತುಂಬ ವಿಚಾರಿಸಿದಾಗ. ಸೊ ಆ ಒಂದೆರಡು ರೂಮಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಸೊ ಕಷ್ಟಪಟ್ಟೆ ಫೌಂಡೇಶನ್ ಹಾಕಿದ್ದಾರೆ ಅಂತ ಗೊತ್ತಾಗಿ ಗೊತ್ತಾಯಿತು. ಸೊ ಮ್ಯಾಂಟನ್ ಸರಿಯಿಂದ ಅವ್ನ ಹಾಕೋಕ್ಕೆ ಕಾರಣನೇ ಅದು. ಮತ್ತು ಎಜುಕೇಷನ್ ತುಂಬ ಚೆನ್ನಾಗಿದೆ ಸರ್, ವಿದ್ಯಾಭ್ಯಾಸ. ನೀವು ಮೂರು ಗಂಟೆ ಕ್ಲಾಸ್ ಮುಗಿದ್ರೆ ಆರು ಗಂಟೆವರೆಗೂ ನಮ್ಮ ಹುಡುಗಂಗೆ ನಮ್ಮ ಹುಡುಗಿಗಾಗಲಿ ಪಾಠ ಮಾಡಿ ಅಂದರೆ ಖಂಡಿತವಾಗ್ಲೂ ಮಾಡ್ತಾರೆ ಸರ್ ಅವರು. ಎನಿ ಸಬ್ಜೆಕ್ಟ್ ಡೌಟ್ಸ್ ಇದ್ದರೆ ಅಥವಾ ಅವನಿಗೆ ಬರಲ್ಲ ಅದು ಅಂದರೆ ಹೇಳ್ಕೊಡ್ತಾರೆ. ಒಂದು ಸರಿ ಅಲ್ಲ, ನೂರು ನೂರು ಸರಿ ಹೇಳ್ಕೊಡ್ತಾರೆ ಸರ್. ಅದು ತುಂಬ ಖುಷಿಯಾಗಿದೆ.
ನಾನು ಆ್ಯಕ್ಚುಲಿ ಬೇರೆ ಸ್ಟೇಟಿಂದ ಬಂದೆ. ನನಗೆ ಕನ್ನಡ ಗೊತ್ತಿರಲಿಲ್ಲ. ಆದ್ರೂ ನಮ್ಮ ಸ್ಕೂಲ್ ಅವ್ರ ಟೀಚರ್ಸು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದರು. ನಾನು ತೆಗಿತೀನಿ, ಒಳ್ಳೆಯ ಅಂಕಗಳನ್ನು ತೆಗಿತೀನಿ ಅಂತ ನಂಬಿಕೆ ಇಟ್ಟಿದ್ದರು. ಆ ನಂಬಿಕೆ ಪೂರ್ಣಗೊಳಿಸೋ ಥರ ನಾನು ಕನ್ನಡದಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದೀನಿ, ಒಳ್ಳೆಯ ಮಾ ಗ್ರೇಡನ್ನು ತೊಗೊಂಡಿದ್ದೀನಿ. ಸೊ it's all because ಟೀಚರ್ಸಿಂದಾನೆ. ಮತ್ತು ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡವ್ರೆ. ನಮ್ಮ ಫ್ಯಾಕಲ್ಟಿ, ಪ್ರಿನ್ಸಿಪಲ್, ಸೆಕ್ರೆಟ್ರಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡವ್ರೆ. ಕ್ಲಾಸಲ್ಲಿ ಹೆಂಗಂದ್ರೆ ಅಷ್ಟೊಂದು ಡಿಸಿಪ್ಲಿನ್ ಆಗಿರ್ತೀವಿ. ಯಾವ ಕ್ವಶನ್, ಯಾವ ಡೌಟ್ ಇದ್ರೂ, ನಾವು ಮನೆಗೆ ಹೋದ್ಮೇಲೆ ಡೌಟ್ಸ್ ಇದ್ರೂ, ನಾವು ಕಾಲ್ ಮಾಡಿದ್ರು ಅವರು ಯಾವ ಟೈಮ್ ಇದ್ರೂ ಹೇಳ್ಕೊಡ್ತಿದ್ರು. ಸೊ ಅಷ್ಟೊಂದು ಈ ಸ್ಕೂಲಲ್ಲಿ ಓದೋಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೀನಿ.
ಓಕೆ, ಕನ್ನಡದಲ್ಲಿ ಎಷ್ಟು ಅಂಕವನ್ನು ಪಡ್ಕೊಂಡಿದ್ದೀರಾ?
Ninety five. ಒಳ್ಳೆ ಪ್ರಾಕ್ಟೀಸ್ ಮಾಡಬೇಕು ಅಂತ ದಿನವೂ ನಾವು ಪ್ರಾಕ್ಟೀಸ್ ಮಾಡಿದೆ ಕನ್ನಡ. ಮತ್ತು ಡೌಟ್ಸ್ ಇದ್ರೂ ನಾನು ಕೇಳಿದೆ. ಅವರು ಎಷ್ಟು ಸಲ ನಾನು ಒಂದೇ ಡೌಟನ್ನ ನಂಗೆ ಅರ್ಥ ಆಗೋವರೆಗೂ ನಾನು ಕೇಳಿದೆ. ಆದ್ರೂ ಅವರು ಯಾವ ಮುಖನೂ ಸುಳಿ ತೋರಿಸದೆ ನನಗೆ ಒಳ್ಳೆಯ ಥರ ಹೇಳ್ಕೊಟ್ಟಿದ್ರು. So they were so gentle to me.
நாங்கள் முன்னாடி வந்து சேர்றதுக்கு முன்னாடி நிறைய இடத்துல விசாரித்தோம். இந்த ஸ்கூல் நல்லா சொல்லித் தராங்கன்னு சொன்னாங்க. அப்புறம் நெட்டில் சர்ச் பண்ணதுலேயும் இதில் டாப் ஃபோரில் இருந்துச்சு. டிஸ்டிங்ஷனில் வந்து வருஷம் வருஷம் இங்கே நிறைய மார்க் ஸ்கோர் பண்ணுறாங்கன்னு சொன்னாங்க. அந்த நம்பிக்கையில் வந்து கொண்டு வந்து சேர்த்தோம். கன்னடா சுத்தமாக தெரியாது. எங்கள் டீச்சர்ஸுங்க தான் வந்து எங்கள் பொண்ணுக்கு வந்து நல்லா சொல்லி கொடுத்தாங்க. வீட்டில் வந்து நைட்டு பத்து மணி ஆனாலையும் கால் பண்ணால் கரெக்டாக கிளாரிஃபை பண்ணுவாங்க. எத் என்ன டவுட் இருந்து எந்த டீச்சர்ஸுங்களும் வந்து வந்து சொல்லி கொடுக்காம இல்லை. ஒன்றுக்கு நாலு வாட்டி கேட்டாலையும் நல்லா சொல்லி தருவாங்க. எனக்கு இவங்க இவ்வளோ மார்க் எடுத்திருக்கிறதுக்கு ரொம்ப சந்தோஷமாக இருக்குது. நிறைய ஸ்டூடெண்ட் வந்து நம்பிக்கை வச்சு இந்த ஸ்கூலில் வந்து கொண்டு வந்து சேர்த்தலாம். தெரியாத லாங்குவேஜ் தெரியலனா கூட நல்லா அவங்க வந்து மோட்டிவேட் பண்ணி நல்ல பர்சன்டேஜ் ஸ்கோர் பண்ண வைப்பாங்க. எங்கள் பொண்ணு வந்து பியூசி காலேஜ் வந்து இங்கே தான் போட்டிருக்கோம். நெக்ஸ்ட் வந்து எம்பிபிஎஸ் வந்து சேர்த்துறதுக்கும் இவங்க தான் வந்து சஜஷன் பண்ணியிருக்காங்க. அதனால் நம்பிக்கை எல்லாரும் நல்ல ஸ்கூல் தான்.
ಟೀಚರ್ಸು ಏನು ಬೇಕೋ ಆ ಡೌಟನ್ನೆಲ್ಲ ಕ್ಲಾರಿಫಿಕೇಷನ್ ಮಾಡ್ತಿದ್ದರು. ಆಮೇಲೆ ತ್ರೀ ಫಾರ್ಟಿ ಆದ್ಮೇಲೆ ನಮ್ಗೆ ಸ್ಪೆಷಲ್ ಕ್ಲಾಸ್ ಇದ್ದಿದ್ದರಿಂದ ನಮ್ಗೆ ಟ್ಯೂಷನ್ಗೆ ಹೋಗೋ ಅಗತ್ಯವೇ ಇರಲಿಲ್ಲ. ಅವ್ರು ಏನು ಕ್ವಶನ್ ಕೇಳಿದ್ರು ನಾವು ಅದನ್ನು ಆನ್ಸರ್ ಮಾಡ್ಬೋದಿತ್ತು. ಬೆಳಗ್ಗೆ ಏನು ಮಾಡಿದ್ರು ಅದನ್ನು ನಾವು ಸಂಜೆ ಬಂದು ಮನೇಲಿ ಓದ್ಕೊಳ್ಬೋದಿತ್ತು. ಆಮೇಲೆ ಸ್ಪೆಷಲ್ ಕ್ಲಾಸಲ್ಲಿ ಏನಾದರೂ ಬೆಳಗ್ಗೆ ಮಾಡಿದ್ದು ಏನಾದರೂ ಇನ್ನೊಂದು ಸ್ವಲ್ಪ ಅರ್ಥ ಆಗಲಿಲ್ಲ ಅಂದರೆ ಅವರೇ ಬಂದು ಹೇಳ್ಕೊಡೋರು.
ಸರ್, ಮೊದಲಿಗೆ ನಾನು ಎಲ್ಲರಿಗೂ ಶುಭಾಶಯ ತಿಳಿಸ್ತೀನಿ. ಯಾರ ಯಾರೆಲ್ಲ ಒಳ್ಳೆ ಅಂಕ ಪಡೆದಿರೋ ಮಕ್ಕಳಿಗೆಲ್ಲ. ಅದರ ಹಾಗೆ ಇಲ್ಲಿನ ಮುಖ್ಯ ಸಂಸ್ಥಾಪಕರಾದ ಶ್ರೀ ರಂಗಸ್ವಾಮಿ ಸರ್ ಅವರ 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 ಗೈಡೆನ್ಸ್, ಅವ್ರು ಕೊಟ್ಟಿದಂತಹ ಪ್ರೋತ್ಸಾಹ ಹಾಗೂ ಇಲ್ಲಿರುವಂತಹ ಶಿಕ್ಷಕರು ನಮ್ಮ ಮಕ್ಕಳಿಗೆ ನೀಡಿರುವಂತಹ ಶಿಕ್ಷಣ ಹೇಗಿದೆ ಅಂದರೆ ನಿಜವಾಗ್ಲೂ ಯಾವ ಸ್ಕೂಲಲ್ಲೂ ಇಲ್ಲ ಆ ಥರ ನಮ್ಮ ಪಾಠ ಶಾಲಾ ಪಾಠಗಳು ಇಲ್ಲಿ ನಡೆಯುತ್ತೆ. ಅದೇ ರೀತಿ ಇಲ್ಲಿ ಟ್ಯೂಷನ್ಗೆ ಹೋಗುವಂಥ ಅಗತ್ಯ ಇಲ್ಲ. ಅದೇ ರೀತಿ ನಾವು ತಂದೆ ತಾಯಿಗಳಾದಂಥವ್ರು ಏನು ಮಾಡ್ಬೇಕಂದ್ರೆ ಮಕ್ಕಳಿಗೆ ಜನರಲ್ ನಾಲೆಡ್ಜ್ನ ಬೆಳೆಸಬೇಕು. ಇದು ನನ್ನ ಕಡೆಯಿಂದ. ಹಾಗೂ ಮೊಬೈಲನ್ನು ಕೊಡಬೇಡಿ, ದಯವಿಟ್ಟು ಮಕ್ಕಳಿಗೆ ಮೊಬೈಲನ್ನು ಬಳಕೆ ಮಾಡಬೇಡಿ. ಇವಾಗ ಇವ್ನು ಟಾಪರ್ ಬರಲಿಕ್ಕೆ ಒಂದು ಕಾರಣ ಅಂದರೆ ಒಂದು ಜನರಲ್ ನಾಲೆಡ್ಜ್ ಇಲ್ಲಿ ಮತ್ತು ಹಾಗೂ ಮೊಬೈಲ್ ಬಳಕೆ ಮಾಡ್ತಿರ್ಲಿಲ್ಲ. ಅದೇ ರೀತಿ ಶಿಕ್ಷಕರು ಇವರಿಗೆ ಎಷ್ಟು ಪ್ರೋತ್ಸಾಹ ನೀಡಿದ್ರು ಅಂದರೆ ನಾವು ನೀಡೋ ನಾವು ನಾವು ಫಿಫ್ಟಿ ಪರ್ಸೆಂಟ್ ನಾವು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಟೂ ಹಂಡ್ರೆಡ್ ಪರ್ಸೆಂಟು ಅವರು ಶಿಕ್ಷಕರು ಇವರಿಗೆ ಶಿಕ್ಷಣ ನೀಡಿದ್ದಾರೆ ಅಂತ ಹೇಳ್ತಾರೆ.
ತುಂಬ ಚೆನ್ನಾಗಿ ಲೆಸನ್ಸ್ ಎಲ್ಲ ಮಾಡ್ತಿದ್ರು. ಡೌಟ್ ಯಾವಾಗ ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಿದ್ರು. ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಾರೆ. ತುಂಬ ಸಪೋರ್ಟ್ ಮಾಡಿ ಈ ಥರ ಮಾರ್ಕ್ಸ್ ತೆಗಿಯೋಕೆ ಹೆಲ್ಪ್ ಮಾಡಿ.
ಶಾಲೆಗೆ ತುಂಬ ಧನ್ಯವಾದಗಳು. ನಮ್ಮ ಮಗಳಿಗೆ ಎಸ್ ಎಸ್ ಎಲ್ ಸಿನಲ್ಲಿ ಎರಡನೇ ಸ್ಥಾನ ದೊರಕಿರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಮತ್ತು ಇಲ್ಲಿನ ಟೀಚರ್ಸ್ ಬಂದು ತುಂಬ ಸಪೋರ್ಟಿವ್. ದಾಕ್ಷಾಯಣಿ ಮೇಡಮ್ ಆಗಿರ್ಬೋದು, ಸಲ್ಮಾ ತಾಜ್, ಎವೆರಿ ಕ್ಲಾಸ್ ಟೀಚರ್ಸ್ ತುಂಬ ಭಾರಿ. ಏನೇ ಇದ್ದರೂ ನಮ್ಮ ಬ ಡೌಟ್ ಇದ್ರೂ ಎವರಿ ಟೈಮ್ ನಮಗೆ ತುಂಬ ಸಪೋರ್ಟಿವ್ ಇಂದಾಗಿ ಸ ಕ್ಲಾಸ್ ಟೀಚರ್ಸ್ ಎಲ್ಲ ಆಲ್ ಇದರಿಂದ ನಮಗೆ ತುಂಬ ಸಪೋರ್ಟ್ ಆಗಿಂದ ನಮ್ಮ ಮಗಳು ಈ ಸ್ಥಾನಕ್ಕೆ ಬರೋಕ್ಕೆ ನಮಗೆ ಹೆಸರು ತಂದು ಕೊಟ್ಟಿದ್ದರಿಂದ ನಮಗೆ ತುಂಬ ಧನ್ಯವಾದಗಳು ಶಾಲೆಗೆ ಮತ್ತು ನಮ್ಮ ಮಗಳು ಕೂಡ ತುಂಬ ಕಂಗ್ರಾಚುಲೇಷನ್.
ನಾವು ಎಷ್ಟು ಸಲ ಕೇಳಿದ್ರು ಡೌಟೆಲ್ಲ ಕ್ಲಿಯರ್ ಮಾಡ್ತಾಯಿದ್ರು, ತುಂಬ ಸಪೋರ್ಟ್ ಮಾಡ್ತಿದ್ರು. ದಿನ ಎಕ್ಸಾಮ್ ಮುಗಿಸ್ಕೊಂಡು ಬಂದಾಗ ಹೆಂಗೆ ಮಾಡಿದ್ರಿ ಅಂತ ಫೋನ್ ಮಾಡಿ ಅವರೇ ಕೇಳ್ತಿದ್ರು. ತುಂಬ ಸಪೋರ್ಟ್ ಮಾಡಿದ್ರು ಟೀಚರ್ಸು, ಪೇರೆಂಟ್ಸ್ ಎಲ್ಲ.
ಮೊದಲನೇದಾಗಿ ಈ ಶಾಲೆಗೆ ತುಂಬ ಧನ್ಯವಾದಗಳು. ನಮ್ಮ ಮಗಳು ಇಂಥ ಸ್ಕೂಲಲ್ಲಿ ಓದಿರೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ ತುಂಬ. ಮತ್ತು ಈ ಟೀಚರ್ಸ್ ಸಪೋರ್ಟ್ ತುಂಬ ಇದೆ. ಕ್ಲಾಸ್ ಟೀಚರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಯಾವಾಗ್ಲೂ ಫೋನ್ ಮಾಡಿ ವಿಚಾರಿಸೋರು, ಓದ್ತಾ ಇದ್ದಾಳಾ, ಏನು ಮಾಡ್ತಾಳೆ, ಬೆಳಗ್ಗೆ ಟೈಮೆಲ್ಲ ಫೋನ್ ಮಾಡಿ ಕೇಳೋರು, ಎದ್ದಿದ್ದಾಳಾ, ಓದ್ತಾಳಾ ಅಂತ ತುಂಬಾ ಕೇಳೋರು. ಮತ್ತು ಪ್ರಿನ್ಸಿಪಾಲು, ಟೀಚರ್ ಸಪೋರ್ಟ್ ತುಂಬ ಇದೆ. ಮನೇಲಿ ನಾವು ಕೂಡ ತುಂಬ ಸಪೋರ್ಟ್ ಮಾಡಿದ್ವಿ. ಅವಳು ತುಂಬ ಮನೇಲೂ ಕೂಡ ಕಷ್ಟಪಟ್ಟು ಓದೋಳು, ಚೆನ್ನಾಗಿ ಓದೋಳು ಸರ್. ತುಂಬ ಖುಷಿ ಆಗುತ್ತೆ ಇಂಥ ಶಾಲೆಲಿ ನಮ್ಮ ಮಗಳು ಓದಿರೋದಕ್ಕೆ. ತುಂಬ ಹೆಮ್ಮೆ ಇದೆ ಸರ್. ತುಂಬ ಧನ್ಯವಾದಗಳು ಸರ್.
ಅಂದ್ರೆ ಕ್ಲಾಸ್ ಕ್ಲಾಸ್ ಅವರ್ಸ್ ಆದ್ರೂ ಕೂಡ ಮನೆಯಲ್ಲಿದ್ರು ಕೂಡ ಟೀಚರ್ಸ್ ಇಲ್ಲಿಂದ ನಿಮ್ಮ ಮಗಳು ಯಾವ ಓದ್ತಾ ಇದ್ದಾರೆ ಅಂತ ವಿಚಾರಿಸ್ತಾರೆ.
ಹೌದು, ಕ್ಲಾಸ್ ಟೀಚರ್ ಕೇಳೋರು ಮನೆಗೆ ಹೋದಾಗ, ಬೆಳಗಿನ ಜಾವ ಎದ್ದಿದ್ದಾಳಾ ಕೇಳೋರು, ಟೈಮಿಂಗ್ಸ್ ಏನು ಮಾಡ್ತಿದ್ದಾಳೆ, ಎದ್ದಿದ್ದಾಳಾ, ಓದ್ತಾ ಇದ್ದಾಳಾ ಅಂತೆಲ್ಲ ವಿಚಾರಿಸೋರು sir.
Thank you.
Savita ma'am ತುಂಬ ಚೆನ್ನಾಗಿ ವಿಚಾರಿಸೋರು ಸರ್. ತುಂಬ ಸಪೋರ್ಟ್ ಮಾಡಿದ್ದಾರೆ ಪಾಪ.
ಒಂದೇ ಡೌಟನ್ನು ಎಷ್ಟು ಸತಿ ಕೇಳಿದ್ರು ಅರ್ಥ ಆಗೋಂಗೆ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಕ್ಲಾಸ್ ಟೀಚರು ಅಷ್ಟೇ ಅಷ್ಟೇ ಸಪೋರ್ಟ್ ಮಾಡಿದ್ರು. ಎಲ್ಲ ಟೀಚರ್ಸು ಅಷ್ಟೇ, ನೀನು ಮಾಡ್ತೀಯ, ನಿನ್ನ ಕೈಲಾಗುತ್ತೆ, ಮಾಡು ಮಾಡು ಅಂತ ಪಾಸಿಟಿವ್ ಆಗಿ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಇಷ್ಟು ಪರ್ಸೆಂಟೇಜ್ ತಗೊಳ್ಳೋಕ್ಕೆ ಸಾಧ್ಯ ಆಯಿತು. ಹಂಗೆ ಅಪ್ಪ ಅಮ್ಮ ಅವ್ರು ಅವರು ಇದರಿಂದನೂ ಸಪೋರ್ಟ್ ಮಾಡಿದ್ರು.
ಅಂದ್ರೆ ನೀವು ಹೊರಗಡೆ ಎಲ್ಲೂ ಟ್ಯೂಷನ್ ಹೋಗದೆ ಶಾಲೆಯ ಪಾಠನ ಕೇಳಿ ಇಷ್ಟು ಅಂಕವನ್ನು ಪಡ್ಕೊಂಡಿದ್ದೀರಾ?
ಹ್ಞೂ, ಹೌದು, ಈಚೆ ಕಡೆ ಎಲ್ಲೂ ಟ್ಯೂಷನ್ಗೆ ಹೋಗಿಲ್ಲ. ಇಲ್ಲೇ ಟೀಚರ್ಸ್ ಮಾಡೋ ಪಾಠದಿಂದನೇ ಇಷ್ಟು ಪರ್ಸೆಂಟೇಜ್ ಬಂದಿರೋದು.
ಮತ್ತು ಫಸ್ಟ್ ಆಫ್ ಆಲ್ ಸರ್, ಮತ್ತು ಟೀಚರ್ಸು ಮತ್ತು ಮನೆಯಲ್ಲಿ ಶ್ರೀಮತಿಯವರೆಲ್ಲ ಹೇಳ್ಕೊಟ್ಟು ಇದು ಮಾಡಿದ್ರು. ಮತ್ತು ಟ್ಯೂಷನ್ ಇಲ್ಲೇ ತೊಗೊಳ್ತಿದ್ದು. ಹಾಗೆ ನಮಗೆ ಬಸಮ್ಮ ಮೇಡಮ್ ಒಂದು ಸ್ವಲ್ಪ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಖುಷಿ ಆಗುತ್ತೆ ಸರ್ ಟೀಚರ್ಸ್.
ಈ ಸ್ಕೂಲಲ್ಲಿ ಟೀಚಿಂಗ್ ಚೆನ್ನಾಗಿ ಮಾಡ್ತಾರೆ. ಮತ್ತು ಟೀಚರ್ಸು ಯಾವುದೇ ಡೌಟ್ ಇದ್ದರೂ, ಯಾವುದೇ ಮೆಸೇಜ್ ಮಾಡಿದ್ರು ನೈಟ್ ಎಲ್ಲ ಹೇಳ್ಕೊಡ್ತಾರೆ. ಎಷ್ಟು ಸರಿ ಕೇಳಿದ್ರು ಹೇಳ್ಕೊಡ್ತಾರೆ. ಮತ್ತು ಬೆಳಗ್ಗೆ ಎದ್ದು ಫೋನ್ ಮಾಡಿ ಎದ್ದೇಳಿಸ್ತಾರೆ ಓದೋಕ್ಕೆ. ಮತ್ತು ತ್ರೀ ಓ ತ್ರೀ ಫಿಫ್ಟಿಯಿಂದ ಫೋರ್ ಫೈವ್ ತರ್ಟಿವರೆಗೂ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಅಲ್ಲೂ ಎಲ್ಲ ರಿವೈಸ್ ಮಾಡಿಕೊಡ್ತಾರೆ.
ಸರ್, ನನ್ನ ಮಗ ಅಷ್ಟು ಪರ್ಸೆಂಟೇಜ್ ತಗೊಂಡಿರೋದು ನಂಗೆ ತುಂಬ ಖುಷಿ ಇದೆ. ನನ್ನ ಇಬ್ಬರು ಮಕ್ಕಳು ಕೂಡ ಇಲ್ಲೇ ಓದಿದ್ದು. ದೊಡ್ಡ ಮಗನೂ ಕೂಡ ನೈಂಟಿ ಏಯ್ಟ್ ಪರ್ಸೆಂಟ್ ತಗೊಂಡು ಇಂಜಿನಿಯರಿಂಗ್ ಮಾಡ್ತಿದ್ದಾನೆ. ಮಾಂಟೆಸರಿಯಿಂದ ಕೂಡ ಇಬ್ಬರು ಮಕ್ಕಳು ಇದೇ ಸ್ಕೂಲಲ್ಲಿ ಓದಿದ್ದಾರೆ. ನಂಗೆ ತುಂಬ ಖುಷಿ ಇದೆ. ಎಲ್ಲ ಟೀಚರ್ಸು ಕೂಡ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್. ಏನೇ ಡೌಟ್ಸ್ ಇದ್ದರೂ ಕೂಡ, ಏನೇ ಯಾವ ಟೈಮಲ್ಲಾದರೂ ಬರೀ ಕೇಳಿ, ಆ ಟೀಚರ್ಸ್ ಹತ್ರನೇ ಕೇಳ್ಕೋಬೇಕು ಅಂತಿಲ್ಲ, ನಿಮ್ಗೆ ಯಾರು ಇಷ್ಟನೋ ಆ ಟೀಚರ್ಸ್ ಹತ್ರನೇ ಹೋಗಿ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ಲ ರೀತಿಯ ಸಪೋರ್ಟು ಕೂಡ ಈ ಸ್ಕೂಲಲ್ಲಿದೆ ಸರ್. ನಂಗೆ ತುಂಬ ಖುಷಿ ಆಯಿತು. ಇನ್ನು ಮುಂದೆ ಎಲ್ಲ ಮಕ್ಕಳು ಕೂಡ ಇಲ್ಲಿ ಓದ್ತಾ ಇರೋರು ಇನ್ನೂ ಹೆಚ್ಚು ಅಂಕ ಪಡ್ಕೊಂಡು ಎಲ್ಲ ಚೆನ್ನಾಗಿರ್ಲಿ ಅಂತ ನಾನು ಇಷ್ಟಪಡ್ತೀನಿ.
ಅವನು
ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು. ಸ್ಪೋರ್ಟ್ಸ್ ಸಹ ಎಲ್ಲ ಪಿ ಟಿ ಟೀಚರ್ಸು ಸಪೋರ್ಟ್ ಮಾಡಿದ್ರು ಈ ಥರ ಸ್ಪೋರ್ಟ್ಸ್ ಮಾಡೋಕ್ಕೆ. ಹಾಗೆ ಟೀಚರ್ಸು ತುಂಬ ಈ ಥರ ಡೌಟ್ ಬಂದಾಗ ಹೆಲ್ಪ್ ಮಾಡ್ತಾಯಿದ್ರು. ನಾನು ಆಬ್ಸೆಂಟ್ ಆಗ್ತಾಯಿದ್ದೆ ಜಾಸ್ತಿ, ಆದರೂ ಟೀಚರ್ಸ್ ಹೇಳ್ಕೊಡ್ತಾಯಿದ್ರು. ನಮಗೆ ಸಪ್ರೇಟ್ ಟೈಮ್ ಅಂತ ಸ್ಕೂಲ್ ಮುಗಿದ್ಮೇಲೆ ಬಂದರು ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾಯಿದ್ರು. ಎಜುಕೇಷನ್ ತುಂಬ ಚೆನ್ನಾಗೈತೆ. ಟೀಚರ್ಸ್ ಎಲ್ಲ ಚೆನ್ನಾಗಿ ಗೈಡ್ ಮಾಡ್ತಾರೆ. ಹಾಗೆ ಬರೀ ಎಜುಕೇಷನ್ ಅಲ್ಲದೆ ಲೈಫ್ ಬಗ್ಗೆಯೂ ಲೈಫ್ ಬಗ್ಗೆ ಟೀಚ್ ಮಾಡ್ತಾರೆ.
ನನ್ನ ಹೆಸರು ಮಂಜುಶ್ರೀ ಎಂ ಕೆ. ನಾನು ಸೆಂಟ್ ಫಿಲೋಮಿನಾಸ್ ಮೆಮೋರಿಯಲ್ ಸ್ಕೂಲಿನ ಪ್ರಾಂಶುಪಾಲಕಿ. ಹತ್ತನೇ ತರಗತಿ ಎಸ್ ಎಸ್ ಎಲ್ ಸಿ ಮತ್ತು I C S C ಮಕ್ಕಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡು ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನ ಅವರು ಹಾರಿಸಿದ್ದಾರೆ. ಸೊ ಎಲ್ಲ ಮಕ್ಕಳಿಗೂ ಕೂಡ ಶುಭಾಶಯಗಳು. ಈ ಪರಿಯ ಒಂದು percentage ninety nine percent, ninety eight percent ಇಂಥ ಪರ್ಸೆಂಟೇಜ್ ಪಡ್ಕೊಳ್ಳೋದಕ್ಕೆ ಮಕ್ಕಳ ಹಿಂದೆ ಹಲವು ಕೈಗಳ ಸಹಾಯ ಇರುತ್ತದೆ. ಅದರಲ್ಲಿ ಮೊದಲನೇದಾಗಿ ಶಿಕ್ಷಕರ ಮಾರ್ಗದರ್ಶನ ಇರಬಹುದು, ಹಾಗೆ ನಮ್ಮ ಪೋಷಕರ ಉತ್ತೇಜನ ಹಾಗೂ ಆಶೀರ್ವಾದ, ಹಾಗೆ ಮಕ್ಕಳಲ್ಲೂ ಕೂಡ ಸ್ವಪ್ರಯತ್ನ ಬಹಳ ಮುಖ್ಯ ಆಗುತ್ತೆ. ಇದು ಎಲ್ಲದರ ಜೊತೆ ಒಂದು ಶಾಲೆ ಒಂದು ಏಳಿಗೆಯನ್ನ ಹೊಂದಬೇಕಾದ್ರೆ ಆ ಶಾಲೆಯ ಸುಭದ್ರ ಬುನಾದಿ ಬಹಳ ಮುಖ್ಯ. ಹಾಗೇನೆ ಈ ಸದೃಢ ಬುನಾದಿಯನ್ನ ಹಾಕಿರುವಂತವರು ನಮ್ಮ ಶಾಲೆಯ ಸಂಸ್ಥಾಪಕರು, ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀ ರಂಗಸ್ವಾಮಿ ಸರ್ ಅವರು. ಆ ಅವರ ಮಾರ್ಗದರ್ಶನ ಹಾಗೂ ಅವರು ಈ ಇಪ್ಪತ್ತಾರು ವರ್ಷಗಳ ಈ ಒಂದು ಶಾಲೆಯನ್ನ ನಡೆಸಿಕೊಂಡು ಬಂದಿರುವಂತಹ ರೀತಿ, ನಮ್ಮೆಲ್ಲ ಪೋಷಕರು ನಮ್ಮ ಶಾಲೆ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆ, ಇದೆಲ್ಲವೂ ಕಾರಣವಾಗಿದೆ. ಹಾಗೆ ನಾವು ಮಕ್ಕಳಲ್ಲಿ ಆ, ಉತ್ತಮ ಅಂಕಗಳನ್ನ ಪಡಿಬೇಕಾದ್ರೆ ಆ, ನಮ್ಮ ಟೀಚರ್ಸನ್ನ ಯಾವ ರೀತಿಯಾದ ಟೀಚರ್ಸನ್ನ ನಾವು ಸೆಲೆಕ್ಟ್ ಮಾಡಬೇಕು, ಆಮೇಲೆ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ, ಹಾಗೆ ಈ ಟೀಚರ್ಸು ಎಷ್ಟು ಇವ್ಯಾಲ್ಯೂಯೇಷನ್ ಪ್ರಾಸೆಸ್ ಅಂದರೆ I C S C board evaluation ಪ್ರಾಸೆಸ್ಸಲ್ಲಿ ಯಾವ ರೀತಿಯಾಗಿ ಕರೆಕ್ಷನ್ಸ್ ಮಾಡ್ತಾರೆ, ಇದನ್ನೆಲ್ಲ ತಿಳ್ಕೊಳ್ಬೇಕಾದಂತಹ ಅನಿವಾರ್ಯ ಎಲ್ಲ ಶಿಕ್ಷಕರಿಗೂ ಇರುತ್ತೆ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಬೆಂಗಳೂರಿನ ಆನ್ಸರ್ ಪೇಪರ್ಸು ವೆಸ್ಟ್ ಬೆಂಗಾಲ್ಗೆ ಹೋಗೋದಿರ್ಬೋದು, ಅಥವಾ ನಮ್ಮ ಟೀಚರ್ಸು ವ್ಯಾಲ್ಯೂಯೇಷನ್ಗೆ ಹೋಗ್ಬೇಕಾದ್ರೆ ಅಹಮದಾಬಾದ್ ಇಂದ ಬಂದಿರುವಂಥ ಪೇಪರ್ಸ್ ಇತ್ತು. ಸೊ ಎಲ್ಲ ಪೇಪರ್ಸು ಆಚೆಯಿಂದ ಈಚೆ ಹೋಗೋದ್ರಿಂದ ನಮ್ಮ ಟೀಚರ್ಸು ಯಾವ ರೀತಿಯಾಗಿ ಮಕ್ಕಳು ಆನ್ಸರ್ ಪೇಪರ್ಸಲ್ಲಿ ಆನ್ಸರ್ಸ್ ಬರಿಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕಾದ್ರೆ ವ್ಯಾಲ್ಯೂಯೇಷನ್ ಪ್ರೊಸೀಜರು, ಇವ್ಯಾಲ್ಯೂಯೇಷನ್ ಪ್ರಾಸೆಸ್ಸು ಇದೆಲ್ಲವನ್ನು ಕೂಡ ನಾವು ನಮ್ಮ ಟೀಚರ್ಸ್ಗೆ ಆ ಒಂದು ಆ ಟೆಕ್ನಿಕ್ಸ್ ಏನಿರುತ್ತೆ ಅದಕ್ಕೆ ಅದನ್ನು ತಿಳ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಮೀಟಿಂಗ್ಸ್ ಇರಬಹುದು, ಎಲ್ಲದಕ್ಕೂ ಕಳಿಸ್ತೀವಿ. ಹಾಗೆ ನಮ್ಮ ಮಕ್ಕಳು ಕೂಡ ಒಳ್ಳೆಯ ಪರ್ಸೆಂಟೇಜು ಮತ್ತು ನೂರಕ್ಕೆ ನೂರು ಅಂಕಗಳನ್ನು ಕೂಡ ಹಲವಾರು ಮಕ್ಕಳು ಪಡ್ಕೊಂಡಿದ್ದಾರೆ. ಇದಲ್ಲದೆ ನಾವು ಅತ್ಯಾಧುನಿಕ ತಂತ್ರಜ್ಞಾನ ಉಪಯೋಗಿಸಿ ಅಥವಾ ಅತ್ಯಾಧುನಿಕ ಕಲಿಕಾ ಒಂದು ಶೈಲಿಯಲ್ಲಿ ನಾವು ಪಾಠವನ್ನು ಮಾಡಬೇಕು. ಹಾಗೆಯೇ ಪಾಠ ಬರೀ ಕಪ್ಪು ಹಲಿಗೆ ಮೇಲೆ ನಾವು ಮುಂಚೆ ಮಾಡ್ತಾ ಇರೋ ಥರ ಮಾಡೋದಕ್ಕೆ ಆಗೋದಿಲ್ಲ ಪಾಠಗಳನ್ನ. ಸೊ ಇವಾಗ ಏನು ನಾವು ಬೋರ್ಡ್ ಇರಬಹುದು ಅಥವಾ ಎಕ್ಸ್ಟ್ರಾ ಟಿ ವಿ ಆಪರೇಟರ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ತಗೊಂಡು ಮಕ್ಕಳಿಗೆ ಹೊಸ ತಂತ್ರಜ್ಞಾನವನ್ನು ಉಪಯೋಗಿಸಿ ಮಾಡುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ನಮ್ಮ ಶಾಲೆಯಲ್ಲಿ ಇವಾಗ ಪಾಠವನ್ನು ಜೊತೆ ಜೊತೆಗೆ ಪಠ್ಯೇತರ ಬಿಟ್ಟು ಅನೇಕ ಚಟುವಟಿಕೆಗಳು ಕೂಡ ಇದೆ. ವೇದಿಕ್ ಮ್ಯಾಥ್ಸ್ ಇಂದ ಹಿಡಿದು ರೋಬೋಟಿಕ್ಸು, ಆಮೇಲೆ ಅಬ್ಯಾಕಸ್, ಒಲಿಂಪಿಯಡ್ ಪ್ರೋಗ್ರಾಮ್ಸ್, ಹಾಗೆಯೇ ಡ್ಯಾನ್ಸು, ಯೋಗ, ಕರಾಟೆ ಇಂತೆಲ್ಲವನ್ನು ಕೂಡ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಹಾಗೆ ಹತ್ತನೇ ಕ್ಲಾಸು ಬರುವಂಥ ಮಕ್ಕಳು ಈಗ ಮಾನಸಿಕ ವಿಕಾಸಕ್ಕೆ ಹಾಗೂ ಅವರು ನೆಕ್ಸ್ಟ್ ಗುರಿ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾವು ಸಕಲ ಸಂಪನ್ಮೂಲ ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ಕರೆದು ಅವರಿಗೆ ಬೇಕಾಗಿರುವಂಥ ಮಾಹಿತಿಯನ್ನು ಕೂಡ ಸರಳ ರೀತಿಯಲ್ಲಿ ಕೊಡಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಹಾಗೆ ಎರಡು ಸಾವಿರದ ಐನೂರು ಜನ ಪ್ರತಿ ವರ್ಷ ನಮ್ಮಲ್ಲಿ ಒಂದು ಸ್ಟ್ರೆಂತನ್ನು ನಾವು ಒಂದು ಮಕ್ಕಳಲ್ಲಿ ನೋಡ್ಬೋದು. ಸೊ ಎಲ್ಲ ಪೋಷಕರು ಕೂಡ ಈ ಮುಖಾಂತರ ಅವ್ರಿಗೂ ಕೂಡ ಶುಭಾಶಯಗಳು. ಹಾಗೆ ಅವರು ಕೂಡ ನಮ್ಮ ನಮಗೆ ಬಹಳಷ್ಟು ಉತ್ತೇಜನ ಕೊಡ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಕೂಡ ಮಹದಾಯಕವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಹತ್ತನೇ ಕ್ಲಾಸು ಪಾಸ್ ಆಗಿರುವಂಥ ಮಕ್ಕಳು ಕಾಲೇಜಿಗೂ ಕೂಡ ಸೇರೋದಕ್ಕೆ ಅವಕಾಶ ಇದೆ. ನಮ್ಮಲ್ಲೇ Saint Philomena's P U college ಕೂಡ ಇದೆ. ಸೈನ್ಸು ಮತ್ತು ಕಾಮರ್ಸು ಇದು ಎರಡೂ ಕೂಡ ನಾವು ಮಾಡ್ತಿದ್ದೀವಿ. ಅದ್ರ ಜೊತೆಗೇನೆ ರಿಸಲ್ಟ್ಸ್ ಬಂದಿರೋದು ನೋಡಿದ್ರೆ ಸೆಕೆಂಡ್ ಪಿ ಯು ಸಿಯಲ್ಲಿ ಹಲವಾರು ಸ್ಟೇಟ್ ರ್ಯಾಂಕ್ಸ್ ಕೂಡ ಸೈನ್ಸು ಮತ್ತು ಕಾಮರ್ಸ್ ಎರಡರಲ್ಲೂ ಬಂದಿರೋದ್ರಿಂದ ನಮ್ಮ ಮಕ್ಕಳೇ ನಮ್ಮ ಕಾಲೇಜಲ್ಲೂ ಕೂಡ ಅವರು ಒಳ್ಳೆ ವಿದ್ಯಾರ್ಥಿಯಾಗಿ ಹಾಗೂ ಮುಂದೆ ಏನು ಮಾಡಬೇಕು ಅನ್ನೋ ಯೋಚನೆ ಕೂಡ ನಾವು ನಮ್ಮ ಕಾಲೇಜ್ ಕಡೆಯಿಂದ ಕೊಡ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ. ಹಾಗೆ ಈ ಒಂದು ಸಂಸ್ಥೆಯಿಂದ ಹೊರ ಹೋಗಿರೋರು ನಮ್ಮ ಇಲ್ಲಿರುವ ಮಕ್ಕಳಿಗೆ ಪ್ರೇರಣಿತವಾಗಿಯೂ ಇದ್ದಾರೆ. ಸೊ ಈ ನಮ್ಮ ಶಾಲೆಯ ಯಶೋಗಾಥೆ ಇನ್ನೂ ಮುಂದುವರಿಯಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ.